ಇದೇ ಇದೇ ಡಿ ಸಿ ಆಫೀಸಲ್ಲಿ ನನ್ನನ್ನು ಹೊಡೆಯೋಕೆ, ಆಯ್ತಾ, ಇದೇ ಗಣಿ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದಿತ್ತು, ಆಯ್ತಾ. ಆದ್ರೆ ಪ್ರಕೃತಿ ಮಾತೆ ನನ್ನನ್ನು ಪ್ರತಿ ಕ್ಷಣ ಕ್ಷಣದಲ್ಲೂ ರಕ್ಷಣೆ ಮಾಡಿದ್ಲು. ಇಲ್ಲಿ ನನಗೆ ಮರ್ಡರ್ ಅಟೆಂಪ್ಟ್ ಕೂಡ ಆಯ್ತು ಇದೇ ಉಡುಪಿಯಲ್ಲಿ. ಬಟ್ ನಾನು ಮಾಡ್ತಿದ್ದಂಥ ಕೆಲಸ ಪ್ರಾಮಾಣಿಕವಾಗಿತ್ತು, ಸತ್ಯದ ಪರವಾಗಿತ್ತು, ನ್ಯಾಯದ ಪರವಾಗಿತ್ತು. ಹಾಗಾಗಿ ನನಗೆ ಆ ಪ್ರಕೃತಿ ಮಾತೆ ಕ್ಷಣ ಕ್ಷಣದಲ್ಲೂ ರಕ್ಷಣೆ ಕೊಡ್ತಿದ್ರು. ನನ್ ಹೌದು, ಇವತ್ತು ಪ್ರಕೃತಿಯನ್ನ ಉಳಿಸ್ಬೇಕಾದಂತ ತುರ್ತು ಅನಿವಾರ್ಯತೆ ನಮ್ಗಿದೆ. ನೀವೆಲ್ಲರೂ ಕೂಡ ಪ್ಲಾಸ್ಟಿಕ್ ಅನ್ನ ಹೆಕ್ಕಿ ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ. ಆದ್ರೆ ಪ್ಲಾಸ್ಟಿಕ್ ಹೆಕ್ಕೋದ್ರಿಂದ ಈ ಹೋರಾಟ ಖಂಡಿತ ಮುಗಿಯಲ್ಲ. ಯಾವಾಗ ಈ ಪ್ಲಾಸ್ಟಿಕ್ ಉತ್ಪಾದಿಸುವವರು ಮತ್ತೆ ಅವರನ್ನ ನಿಲ್ಲಿಸ್ತೀರೋ ಅಲ್ಲಿವರೆಗೆ ಪ್ಲಾಸ್ಟಿಕ್ ಬೀಳ್ತಾನೆ ಇರುತ್ತೆ. ಹೌದು, ನಮ್ಮ ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ, ಮತ್ತ್ಯಾಕೆ ಬರ್ತಿದೆ ರಾಶಿ ರಾಶಿ ಪ್ಲಾಸ್ಟಿಕ್? ಹೇಗ್ ಬರ್ತಿದೆ? ನಾನು ಸಾಕಷ್ಟು ಬಾರಿ ಫ್ಯಾಕ್ಟರಿಗಳಿಗೆ ಹೋರಾಟ ಮಾಡಿ ಅವುಗಳನ್ನ ಮುಚ್ಚುವಂತ ಕಾರ್ಯ ಮಾಡಿದ್ದೀನಿ. ನೀವು ಯುವಕರಿದ್ದೀರಿ, ಬಿಸಿ ರಕ್ತ ಇದೆ ನಿಮ್ಗೆ. ಪ್ಲಾಸ್ಟಿಕ್ ಹೆಕ್ಕೋದ್ರಿಂದ ಏನು ಕೆಲಸ ಆಗಲ್ಲ. ಮೂಲಕ್ಕೆ ಕೈ ಹಾಕಿ, ನಮ್ ಜೊತೆ ಕೈ ಜೋಡಿಸಿ ಆ ಫ್ಯಾಕ್ಟರಿಗಳನ್ನ ಬಂದ್ ಮಾಡೋಣ. ಬ್ಯಾನ್ ಇರುವಾಗ ಯಾಕೆ ಪ್ಲಾಸ್ಟಿಕ್ ಹೊರಗೆ ಬರ್ತಾ ಇದೆ? ಯಾಕೆ ಮೀನು ಮಾರಾಟ, ತರಕಾರಿ ಮಾರಾಟ ಮಾಡುವವರ ಕೈಯಲ್ಲಿ ಯಾಕೆ ಪ್ಲಾಸ್ಟಿಕ್ ಬರ್ತಾ ಇದೆ? ಅದನ್ನ ನಾವು ಯೋಚಿಸ್ಬೇಕಲ್ವಾ ಮೊದಲು. ಆ ಮೂಲಕ ಕೈ ಹಾಕಿ, ಮತ್ತೆ ಯಾಕೆ ಆವಾಗ ನಿಮ್ಗೆ ಪ್ಲಾಸ್ಟಿಕ್ ಹೆಕ್ಕುವ ಕೆಲಸ ಇರಲ್ಲ, ನೀವು ಇದನ್ನ ವಿಟಿಯಲ್ಲಿ ಹಾಕಕ್ಕೂ ಆಗಲ್ಲ. ನಿಮ್ ಸ್ವಲ್ಪ ವಿಜುವಲ್ ಕಡಿಮೆ ಆಗಬಹುದು, ವಿಜುವಲ್ ಕಡಿಮೆ ಆಗಬಹುದು, ಬಟ್ ಒಳ್ಳೆ ಕೆಲಸ ಆಗುತ್ತೆ. ಯಾಕಂದ್ರೆ ಇಂಥ ಕೆಲಸಗಳನ್ನ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಹೌದು, ಪರಿಸರವನ್ನ ಉಳಿಸ್ಲೇಬೇಕಾಗಿದೆ. ಆದ್ರೆ ದುಃಖದ ಸಂಗತಿ, ನನಗೆ ಸಾಕಷ್ಟು ಬಾರಿ ನಾನು ಉಡುಪಿ ಬರ್ತೀನಿ, ಆಯ್ತಾ, ಬೇಕಾದಷ್ಟು ಬಾರಿ ಉಡುಪಿ ಬರ್ತೀನಿ. ಆದ್ರೆ ಉಡುಪಿಗೆ ಯಾಕೆ ಬರ್ತೀನಿ ಅಂದ್ರೆ, ಒಂದು ಮರಳುಗಾರಿಕೆಗೆ, ಇನ್ನೊಂದು ಕಲ್ಲು ಗಣಿಗಾರಿಕೆ ನಿಲ್ಸಕ್ಕೆ. ಅದು ದುರಂತೋ ಏನೋ ನನಗಂತೂ ಗೊತ್ತಾಗ್ತಿಲ್ಲ. ಬಂದಾಗ ಬಂದಾಗ ಕಲ್ಲು ಗಣಿಗಾರಿಕೆ, ಸ್ಯಾಂಡ್ ಮಾಫಿಯಾದ ಆ ಒಂದು ಅದನ್ನ ಆ ಮಾಫಿಯಾಕ್ಕೆ ಒಂದು ಅದನ್ನ ಬಯಲಿಗಿಳಿಯೋಕೆ ಬರ್ತಾ ಇದ್ದೀನಿ. ಸ್ನೇಹಿತರೆ, ನಾನು ನಂದೊಂದು ಕಳಕಳಿಯ ವಿನಂತಿ. ನಮ್ಮ ದಕ್ಷಿಣ ಕನ್ನಡ, ನಮ್ಮ ಉಡುಪಿ, ಇದು ಪ್ರಕೃತಿ ಮಾತೆಯ ಕೊಡುಗೆ, ಅತ್ಯದ್ಭುತವಾದ ನಾಡು. ನಾವೆಲ್ಲರೂ ಕೂಡ ಬುದ್ಧಿವಂತರು ಅಂತ ಬೇರೆಯವರಿಂದ ಹೇಳಿಸ್ಕೊಂಡಿದ್ದೀವಿ. ಅದು ಬುದ್ಧಿವಂತರ ಬುದ್ಧಿವಂತೆಯೇ ನನಗಂತೂ ಗೊತ್ತಿಲ್ಲ. ನಮ್ಮ ತುಳುವಲ್ಲಿ ಒಂತೆ ಅಂತ ಒಂದಿದೆ, ಗೊತ್ತಿಲ್ಲ. ಆದ್ರೆ ನಾವು ಬುದ್ಧಿವಂತರು, ಧೈರ್ಯವಂತರು, ನಮಗೆ ನಮ್ಮ ನಾಡು, ನಮ್ಮ ಪ್ರಕೃತಿಯ ಬಗ್ಗೆ ಪ್ರೀತಿ ಇದೆ ಅನ್ನೋದನ್ನ ಸಾರ್ಬೇಕಾದ್ರೆ ಇಂಥ ಮಾಫಿಯಾಗಳ ವಿರುದ್ಧ ಹೋರಾಟ ಮಾಡಿ, ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಹೋರಾಟ ಮಾಡುವವರಿಗೆ ನೀವು ಬೆಂಬಲ ಕೊಡಿ. ನಾನು ಒಂದು ಏನ್ ಗೊತ್ತಾ, ಈ ಉಡುಪಿ ಬಂದಾಗ ಏನಾಗ್ಬಿಡುತ್ತೆ, ಸ್ಟೋರಿ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ವಿಜಯಲಕ್ಷ್ಮಿ ಲಕ್ಷ ತಗೊಂಡ್ಲಂತೆ, ವಿಜಯಲಕ್ಷ್ಮಿ ಕೋಟಿ ಕೋಟಿ ತಗೊಂಡ್ಲಂತೆ, ವಿಜಯಲಕ್ಷ್ಮಿ ಮಾಫಿಯಾದವ್ರ ಜೊತೆ ಕೈ ಜೋಡಿಸಿದ್ಲಂತೆ ಅಂತ ಇದೇ ನಮ್ಮ ಬುದ್ಧಿವಂತರ ನಾಡಿನವರು ನನ್ನನ್ನು ಎಷ್ಟೋ ಸಲ ಟೀಕಿಸಿ ನನಗೆ ಅನುಮಾನದ ಚಾಟಿ ಏಟನ್ನು ಕೊಟ್ಟದವರು ಇದ್ದೀರಿ.
ಆಯ್ತಾ? ನೋಡಿ, ಒಳ್ಳೆ ಕೆಲಸ ಮಾಡುವಾಗ ನಿಮ್ಗೆ ಪಂಚವರ್ಣ ಯುವಕ ಸಂಘದವರಿಗೂ ಗೊತ್ತಿರ್ಬೋದು, ಟೀಕಾ ಟೀಕಾಕಾರರು ನಿಂದಕರು ಇದ್ದೇ ಇರ್ತಾರೆ, ಹಣಕ್ಕಾಗಿ ಮಾಡ್ತಾರೆ. ಏನಂದ್ರೆ ಹಳದಿ ಬಣ್ಣ, ಹಳದಿ ರೋಗದವರಿಗೆ ಹಳದಿಯೇ ಕಾಣೋದಂತೆ ಎಲ್ರಿಗೂ ಕೂಡ. ಈ ಕೊಳಕು ಮನೋಭಾವ ಯಾರಿಗಿರುತ್ತಲ್ವಾ, ಹಣದ ಬಗ್ಗೆ ಮಾತ್ರ ಯೋಚನೆ. ಅವ್ರು ಏನಾದ್ರೂ ಸಾಧನೆ ಮಾಡ್ತಿದಾರಂದ್ರೆ ಏನೋ ಏನೋ ಇರ್ಬೇಕು ಇವರಿಗೆ, ಆ ಏನೋ ಇರ್ಬೇಕು ಅನ್ನುವಂತ ಆ ಕೊಳಕು ಭಾವನೆಗಳು ತುಂಬಾ ಇದೆ. ನನ್ ಮೇಲೆ ಸಾಕಷ್ಟು ಆರೋಪಗಳು ಬಂದಿದಾವೆ, ಸಾಕಷ್ಟು. ವಿಜಯಲಕ್ಷ್ಮಿ ಮಾಡಿದ ಕೋಟಿನ ಲೆಕ್ಕ ಮಾಡ್ಬಿಟ್ಟಿದ್ರೆ ಇವತ್ತು ನೀವು ನಾನು ಹೆಲಿಕಾಪ್ಟರ್ ಅಲ್ಲಿ ಓಡಾಡ್ಬೇಕಿತ್ತು. ಅಷ್ಟು ಕೋಟಿ ಮಾಡಿದ್ದೀನಿ ನಿಮ್ಮ ನಾಲಗೆಯಲ್ಲಿ. ನಾನ್ ಮಾಡಿದ ನಾನ್ ಮಾಡಿದ ಆಸ್ತಿಗೆ ಈಗ ಇಡಿ ರೈಡ್ ಆಗ್ಬೇಕಿತ್ತು, ಅಷ್ಟು ಆಸ್ತಿ ಮಾಡಿದೀನಿ ನಿಮ್ಮ ನಾಲಗೆಯಲ್ಲಿ. ಬಟ್ ನನಗಂತೂ ಖುಷಿ ಇದೆ, ನಾನು ಯಾವಾಗಿದ್ರೂ ಕೂಡ ನನ್ನ ಅಷ್ಟು ಬ್ಯಾಂಕ್ ಅಕೌಂಟ್ ಅನ್ನ ಸಾಲದ ಜೊತೆಗೆ ನಿಮ್ಗೆ ಕೊಟ್ಬಿಡ್ತೀನಿ. ಹಾಗಾಗಿ ಉಡುಪಿಗೆ ಬಂದಾಗ ಇನ್ನು ಮುಂದೆ ನಾನಿಂತ ಪ್ರಶಸ್ತಿಗೋಸ್ಕರ ಬರ್ಲಿ, ಆ ಸ್ಯಾಂಡ್ ಮಾಫಿಯಾದ ವಿರುದ್ಧ ಹೋರಾಡೋದಕ್ಕಾಗ್ಲಿ, ಕಲ್ಲು ಗಣಿಗಾರಿಕೆಯ ವಿರುದ್ಧ ಹೋರಾಟ ಮಾಡೋದಕ್ಕಾಗ್ಲಿ ಖಂಡಿತ ನನ್ನನ್ನ ಕರೆಸ್ಬೇಡಿ ಅನ್ನುವಂತಹದೊಂದು ವಿನಂತಿಯನ್ನ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಸ್ಯಾಂಡ್ ಮಾಫಿಯಾ ನಿಮ್ಗೆ ಮೇಲ್ನೋಟಕ್ಕೆ ಅದೊಂದು ಏನು ಹೊಯ್ಗೆ ತೆಗೀತಿದಾರಲ್ಲ ಅಂತ ಅನ್ಸ್ಬೋದು, ಖಂಡಿತ ಅಲ್ಲ. ಅದು ಮಾಡೋದು ಪ್ರಕೃತಿಯ ಮೇಲೆ ಮಾಡ್ತಿರುವಂತಹ ಏನೋ ಭಯಾನಕತೆ, ಬರೀ ಪ್ರಕೃತಿಯ ಮೇಲೆ ಮಾತ್ರ ಅಲ್ಲ, ಸಾಮಾಜಿಕವಾಗಿ ಸಾಮಾಜಿಕ ಯಾರ್ಯಾರ್ದು ಕೈಯಲ್ಲಿ ಹಣ ಸೇರ್ಬಿಡುತ್ತೆ, ಅವರು ಅವರು ಮಾಡುವ ಮಾಫಿಯಾಕ್ಕೆ ಜನರ ಮನಸ್ಸನ್ನ ಹಾಳು ಮಾಡೋದು, ಪ್ರಕೃತಿನ ಹಾಳು ಮಾಡೋದು, ವ್ಯವಸ್ಥೆನ ಹಾಳು ಮಾಡೋದು, ಭ್ರಷ್ಟಾಚಾರ. ಅವರಿಗಾಗಿ ಭ್ರಷ್ಟಾಚಾರದ ಮಿತಿ ಮೀರಿದೆ. ನನಗಿದೆ ಇದೇ ಡಿ ಸಿ ಆಫೀಸಲ್ಲಿ ನನ್ನನ್ನು ಹೊಡೆಯೋಕೆ, ಆಯ್ತಾ, ಇದೇ ಗಣಿ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದಿತ್ತು, ಆಯ್ತಾ. ಆದ್ರೆ ಪ್ರಕೃತಿ ಮಾತೆ ನನ್ನನ್ನ ಪ್ರತಿ ಕ್ಷಣ ಕ್ಷಣದಲ್ಲೂ ರಕ್ಷಣೆ ಮಾಡಿದ್ಲು. ಇಲ್ಲಿ ನನಗೆ ಮರ್ಡರ್ ಅಟೆಂಪ್ಟ್ ಕೂಡ ಆಯ್ತು ಇದೇ ಉಡುಪಿಯಲ್ಲಿ. ಬಟ್ ನಾನ್ ಮಾಡ್ತಿದ್ದಂಥ ಕೆಲಸ ಪ್ರಾಮಾಣಿಕವಾಗಿತ್ತು, ಸತ್ಯದ ಪರವಾಗಿತ್ತು, ನ್ಯಾಯದ ಪರವಾಗಿತ್ತು. ಹಾಗಾಗಿ ನನಗೆ ಆ ಪ್ರಕೃತಿ ಮಾತೆ ಕ್ಷಣ ಕ್ಷಣದಲ್ಲೂ ರಕ್ಷಣೆ ಕೊಡ್ತಿದ್ರು. ನನ್ನ ಗುರುಗಳು ಕೊನೆಗೊಂದು ಮಾತಂದ್ರು, ಏನದು? ಕುರಿ ಆಗೋದು, ಕುರಿನ ಕಡ್ದು ಮಾಂಸ ಮಾಡಿದ್ರು ಅಂತ. ಆದ್ರೆ ನನಗೊತ್ತು ಈ ಕನ್ನಡ ನಾಡಿನ ಜನ ಯಾವತ್ತೂ ನನ್ನನ್ನ ಕುರಿಯಾಗಕ್ಕೆ ಬಿಡಲ್ಲ ಅಂತ. ನನಗ ಧೈರ್ಯ ಇದೆ, ಆ ವಿಶ್ವಾಸ ಇದೆ. ನೀವು ನನ್ನನ್ನ ಕುರಿಯಾಗಿ ಮಾಂಸ ಮಾಡಕ್ಕೆ ಬಿಡಲ್ಲ, ನನ್ನ ಜೊತೆ ನೀವು ಕೈ ಜೋಡಿಸ್ತೀರಿ, ನನಗೆ ಬೆಂಬಲ ಕೊಡ್ತೀರಿ ಅಂತ. ಹಾಗಾಗಿಯೇ ವಿಜಯಲಕ್ಷ್ಮಿ ಇವತ್ತು ಇಂಡಿಪೆಂಡೆಂಟ್ ಜರ್ನಲಿಸ್ಟ್ ಆಗಿ ಐದು ವರ್ಷವನ್ನ ಪೂರೈಸಿದ್ದೀನಿ. ಇನ್ನೊಂದು ಮಾತಂದ್ರು ಗುರುಗಳು, ವಿಜಯಲಕ್ಷ್ಮಿ ಮುಗಿದ್ರೆ ಮುಂದೆ ಯಾರು ಅನ್ನುವಂಥದ್ದು ಅಲ್ವಾ, ವಿಜಯಲಕ್ಷ್ಮಿ ನಂತರ ಯಾರು ಅಂತ. ಖಂಡಿತವಾಗ್ಲೂ ಕೂಡ ಬಂದೇ ಬರ್ತಾರೆ. ನಾವು ಸೃಷ್ಟಿ ಮೀಡಿಯಾ ಅಕಾಡೆಮಿ ಅನ್ನುವಂಥ ಒಂದು ಅಕಾಡೆಮಿಯನ್ನು ಸ್ಟಾರ್ಟ್ ಮಾಡಿದೀವಿ. ಅಲ್ಲಿ ನನ್ನಂಥ ವಿಜಯಲಕ್ಷ್ಮಿ ಅಂತ ಇನ್ನಷ್ಟು ನೂರು ಮಕ್ಕಳು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ನಿರಂತರವಾಗಿ ಒಂದು ನೈತಿಕತೆಯುಳ್ಳಂಥ ಸತ್ಯದ ಪರವಾಗಿ ಹೋರಾಡುವಂತ ಹುಡುಗರನ್ನ ನಾವು ರೆಡಿ ಮಾಡ್ತಾ ಇದ್ದೀವಿ.
ನೀವೆಲ್ಲರೂ ಹೇಳ್ತಿದ್ದೀರಾ ಜರ್ನಲಿಸಂ ಹಾಳಾಗ್ಬಿಟ್ಟಿದೆ, ಜರ್ನಲಿಸಂ ಹಾಳಾಗ್ಬಿಟ್ಟಿದೆ. ನಾನು ಅಂತೀನಿ ಜರ್ನಲಿಸಂ ವ್ಯಾಪಾರೀಕರಣವಾಗ್ತಾ ಇದೆ, ಯಾವುದೋ ಪಕ್ಷಗಳ ಕೈಗೊಂಬೆ ಆಗ್ತಾ ಇದೆ, ಜರ್ನಲಿಸ್ಟ್ಗಳು ವಕ್ತಾರರಂತೆ ವರ್ತಿಸ್ತಿದಾರಂತೆ. ಎಸ್, ಅದ್ರಲ್ಲಿ ಯಾವ ಮುಲಾಜು ಇಲ್ಲ. ನಾನು ಯಾವ ವೇದಿಕೆಯಲ್ಲಿ ಹೇಳಕ್ಕೂ ನಾನು ಸಿದ್ಧಳಿದ್ದೇನೆ. ಪತ್ರಕರ್ತರು ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಆದ್ರೆ ನೀವು ಪತ್ರಕರ್ತರು ಆ ರೀತಿ ಆಗೋಕ್ಕೂ ಕಾರಣ ನೀವು ವೀಕ್ಷಕರಾಗಿ, ಓದುಗರಾಗಿ ನಿಮ್ಮ ಪಾತ್ರವೂ ಇದೆ. ನೀವು ಬುದ್ಧಿವಂತರಿರ್ಬಹುದು, ಆದ್ರೆ ಅನ್ಯಾಯಗಳಾದಾಗ ಸೆಟೆದು ನಿಂತು ಪ್ರಶ್ನಿಸುವಂತ ತಾಕತ್ತು ನಿಮ್ಗೂ ಇದೆಯಲ್ಲ. ನಿಮ್ಗೂ ದೇವರು ನಾಲಗೆ ಕೊಟ್ಟಿದ್ದಾರೆ, ನಿಮ್ಗೂ ಮಿದುಳು ಕೊಟ್ಟಿದ್ದಾರೆ, ನಿಮ್ಗೂ ಕೈಕಾಲು ಕೊಟ್ಟಿದ್ದಾರೆ, ಹೌದು ತಾನೆ? ಏನ್ ವಿಜಯಲಕ್ಷ್ಮಿಗೆ ಮಾತ್ರ ಗುಂಡಿಗೆ ಕೊಟ್ಟಿದ್ದ? ವಿಜಯಲಕ್ಷ್ಮಿಗೆ ಮಾತ್ರ ಗುಂಡಿಗೆ ಕೊಟ್ಟಿದ್ದಲ್ಲ, ವಿಜಯಲಕ್ಷ್ಮಿಯ ಜೊತೆ ಜೊತೆಗೆ ನಿಮ್ಗೂ ಕೂಡ ಎಲ್ರಿಗೂ ಕೂಡ ಹೋರಾಡುವಂತ ಶಕ್ತಿಯನ್ನ ಕೊಟ್ಟಿದ್ದಾರೆ. ಅದನ್ನ ಬಳಸ್ತಿಲ್ಲ. ಯಾಕಂದ್ರೆ ನಮ್ಮೊಳಗಿನ ಆ ಸ್ವಾರ್ಥ, ಹೇಡಿತನ, ನಂಗೇನಾದ್ರೂ ಆದ್ರೆ ನನ್ನ ಹೆಂಡತಿಗೆ ಯಾರಿದ್ದಾರೆ, ನನಗೇನಾದ್ರೆ ನನ್ನ ಮಕ್ಕಳಿಗೆ ಏನ್ ಯಾರಿದ್ದಾರೆ ಅನ್ನುವಂತಹ ಸ್ವಾರ್ಥ ಇದೆಯಲ್ಲ. ಹಾಗಾಗಿ ಇವತ್ತು ಭ್ರಷ್ಟರ, ದುಷ್ಟರ ಅವರ ಆರ್ಭಟಗಳು ಜಾಸ್ತಿ ಆಗ್ತಾ ಇದೆ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ನಿಮ್ಮ ಮೌನವೇ ಮುಂದೊಂದು ದಿನ ನಿಮಗೆ ನೇಣಾಗುತ್ತೆ, ಪಾಶ ಆಗುತ್ತೆ ಅನ್ನೋದನ್ನ ಮರಿಬೇಡಿ. ದಯವಿಟ್ಟು ಪ್ರಶ್ನೆ ಮಾಡಿ, ಭ್ರಷ್ಟರ ವಿರುದ್ಧ ಹೋರಾಡೋದಕ್ಕೆ ನೀವು ಕೂಡ ದನಿ ಎತ್ತಿದ್ರೆ, ನೀವು ನೋಡಿರ್ಬೋದು ನೇಪಾಳದಲ್ಲಾಗಿರುವಂತ ಕ್ರಾಂತಿ. ಅಂಥ ಕ್ರಾಂತಿ ಆಗ್ಬೇಕಾದ್ರೆ ನೀವು ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ನಮ್ಮ ಬುದ್ಧಿವಂತರ ನಾಡಲ್ಲಿ ನಾವು ಒಂದ್ ಸ್ವಲ್ಪ ಜಾಸ್ತಿ ಸ್ವಾರ್ಥಿಗಳಾಗ್ತಾ ಇದ್ದೀವಿ. ನಮ್ಮ ಸುತ್ತಮುತ್ತಲು ಏನೇ ಆದ್ರೂ ಕೂಡ ನಾನು ಇಲ್ಲಿ ಬಂದಾಗ ಕೆಲವೇ ಕೆಲವರು ಇರ್ತಾರೆ ಇದನ್ನ ನನ್ನ ಜೊತೆ ನಿಂತ್ಕೊಂಡು ಹೋರಾಟ ಮಾಡೋರು. ಮತ್ತೆಲ್ಲರೂ ಕೂಡ ಹಿಂದಿನಿಂದ ಅಲ್ಲಿಂದ ಫೋನ್ ಮಾಡ್ತಾರೆ, ಮೇಡಮ್ ಬೆಂಗಳೂರಿಗೆ ಖರ್ಚಾಗ್ತೀವಿ, ಪೆಟ್ರೋಲ್ ಖರ್ಚಾಗ್ತೀವಿ ನಿಮ್ಗೆ, ನಾವು ಮಾತ್ರ ಇರಲ್ಲ ಅಂತ. ಹಂಗಾಗ್ಬೇಡಿ, ಎಲ್ರೂ ಕೈ ಜೋಡಿಸೋಣ. ಖಂಡಿತವಾಗ್ಲೂ ಕೂಡ ಎಸ್, ನನಗೆ ಸಾಕಷ್ಟು ಬಾರಿ ಮರ್ಡರ್ ಅಟೆಂಪ್ಟ್ಗಳಾಗಿವೆ, ಬೆದರಿಕೆಗಳು ಬರ್ತಾ ಇರ್ತವೆ, ಹೋರಾಟ ಮಾಡ್ಲೇಬೇಕಾಗತ್ತೆ. ನನ್ನ ಮೇಲೆ ಹಾಕಿರುವಂತ ಕೇಸ್ಗಳಿಗೆ ನನ್ನ ಗುರುಗಳು ಹೇಳಿದ್ರು ನೂರ ಇಪ್ಪತ್ತೈದು ಕೇಸಲ್ಲ, ನನ್ಗೆ ನನ್ನ ಮೇಲೆ ನೂರ ಇಪ್ಪತ್ ಮೂವತ್ತೈದು ಕೋಟಿ ಮಾನನಷ್ಟ ಮೊಕದ್ದಮೆಯ ಹಗರಣಗಳ ಜೊತೆ ಜೊತೆಗೆ ಪ್ರಕರಣ ಬೇಕಾದಷ್ಟು ಕೇಸ್ಗಳಿದೆ. I enjoy it, I enjoy it. ನಾನು ಹೇಳದ್ನಲ್ಲ, ನನಗೆ ಖುಷಿ, ಯಾಕಂದ್ರೆ ನಾನು ಹೋರಾಟ ಮಾಡ್ತಾ ಇದ್ದೀನಿ. ನನಗೆ ಅದೇ ನಾನು ಯಾವಾಗ್ಲೂ ಭಾಷಣದಲ್ಲಿ ಹೇಳ್ತೀನಿ, ನನಗೆ ಜೀವ ಬೆದರಿಕೆಗಳು ಬಂದಿಲ್ಲ ಅಂದ್ರೆ ಬೋರ್ ಆಗಕ್ಕೆ ಶುರುವಾಗ್ಬಿಡುತ್ತೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನಗೆ ಯಾಕೋ ಏನೋ ಸಪ್ಪೆ ಆಗಿದೆ ಅನ್ಸುತ್ತೆ ಈ ಸಲ ಸ್ಟೋರಿ ಅಂತ ಅನ್ಸ್ಬಿಡುತ್ತೆ. ಬಟ್ ಆ ಖುಷಿ ಯಾಕಂದ್ರೆ ನಾನು ಈ ಸಮಾಜವನ್ನು ತುಂಬಾ ಪ್ರೀತಿಸ್ತಿದ್ದೀನಿ, ಉತ್ಕಟವಾಗಿ ಪ್ರೀತಿಸ್ತಿದ್ದೀನಿ. ಅವರಂದ್ರು ಗಂಡನ ಬಗ್ಗೆ ಯೋಚನೆ ಮಾಡ್ಬೇಕು, ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ. ನೀವೆಲ್ಲ ಇದೀರಲ್ಲ ನೋಡಿ, ಕೆಲವೊಂದ್ಸಲ ಕೆಲವೊಂದು ತ್ಯಾಗಗಳನ್ನ ಮಾಡ್ಬೇಕಾಗತ್ತೆ. ಜರ್ನಲಿಸಂ, ಅದರಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಅಂದ್ರೆ ಅದು ತಪಸ್ಸು ತರ, ಅದು ಎಲ್ಲಾ ತ್ಯಾಗವನ್ನು ಕೇಳುತ್ತೆ. ನನ್ನ ಅಮ್ಮನೇ ಸಾಕಷ್ಟು ಬಾರಿ ಕೇಳಿದ್ರು, ನಿನ್ಗೆ ಯಾಕೆ ಅಧಿಕ ಪ್ರಸಂಗ ಅಂತ. ನಾನು ನನ್ನ ಅಮ್ಮನಿಗೆ ಒಂದು ದಿನ ಮಾತಂದಿದ್ದೆ, ಅಮ್ಮ ನಿನಗೆ ನಾಲ್ಕು ಮಕ್ಕಳಿದ್ದಾರೆ, ನಾಲ್ಕು ಮಕ್ಕಳಿದ್ದಾರೆ, ಮೂರು ಮಕ್ಕಳಿದ್ರೆ ಸಾಕು, ನಾನು ಈ ನಾಡಿಗೋಸ್ಕರ ನನ್ನ ಜೀವ ಕೊಡಕ್ ರೆಡಿ ಇದ್ದೀನಿ, ಮೂರು ಮಕ್ಕಳಿದಾರಲ್ಲ ನಿನಗೆ ಅಂತ.
ಸೊ ಹಾಗಾಗಿ ನನಗೂ ಹುಚ್ಚು, ಆದ್ರೆ ಆ ಹುಚ್ಚು ನನ್ನ ನನ್ನಿಂದ ಮಾತ್ರ ಕೊನೆ ಆಗ್ಬಾರ್ದು. ಆ ಹುಚ್ಚು, ಆ ಉತ್ಕಟ ಪ್ರೇಮ, ಈ ದೇಶವನ್ನ, ಈ ಸಮಾಜವನ್ನ, ಈ ಜನರನ್ನ ಪ್ರೀತಿಸುವ ಆ ಮನಸ್ಸು ನೀವು ಹೊಂದಿ, ಯಾಕಂದ್ರೆ ಈ ಸಮಾಜವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ಕೂಡ ಆ passion, passion towards society, passion towards nation. ಯಾರಿಗಾದ್ರೂ ನೋವಾದ್ರೆ ಅದನ್ನ ಏನ್ ಹೇಳ್ತೀವಿ, ನೋವಾಗ್ಬೇಕು, ಅದರ ಸಿಟ್ಟು ಬರ್ಬೇಕು ನಮ್ಗೆ. ಯಾರಿಗಾದ್ರೂ ಏನಾದ್ರೂ ತೊಂದರೆ ಆದ್ರೆ ಸಿಟ್ಟು ಬರುವಂತ ಅದನ್ನ ನೀವು ನಿಮ್ಮ ಮಕ್ಕಳಿಗೆ, ನಾನು ಹೇಳ್ತಿರೋದು ನನಗೆ ಒಂದು ಬೇಜಾರು, ನಮ್ಮ ಈಗಿನ ತಂದೆ ತಾಯಿಯಂದ್ರು ಹೇಡಿ ಮಕ್ಕಳನ್ನ ಹುಟ್ಟಿಸ್ತಿರುವಾಗಲ್ಲ ಬೆಳೆಸ್ತಿದ್ದೀರಾ. ಪ್ಲೀಸ್ ಮಕ್ಕಳನ್ನ ಬಿಟ್ಟು ಬಿಡ್ರಿ, ಅವರನ್ನ ಚಾಲೆಂಜ್ ತಗೊಳ್ಳಕ್ಕೆ. ಮಕ್ಕಳಲ್ಲಿ ಇರುತ್ತೆ ಗುಣ ಚಾಲೆಂಜ್ ತಗೊಳ್ಳುವಂಥದ್ದು, ಬೆಳೆಸಿ ಅವರನ್ನ ಚಾಲೆಂಜ್ ತಗೊಳ್ಳುವಂಥದ್ದು. ಅಂಥ ನಮ್ಮ ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂಥ ವೀರರು ಧೀರರಿದ್ರಿಂದಾಗಿ ನಮ್ಗೆ ಸ್ವಾತಂತ್ರ್ಯ ಸಿಕ್ತು. ಈವಾಗ ಏನಾದ್ರೂ ಯಾರಾದ್ರೂ ಒಂದು ಇಂಥ ದಾಳಿ ಮಾಡಿದ್ರೆ ಹೋರಾಟ ಮಾಡಕ್ಕೆ ನಮ್ಮಲ್ಲಿ ಯುವಕರಿದ್ದಾರೋ ಯುವತಿಯರಿದ್ದಾರೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಅಷ್ಟು ಪುಕ್ಕಳು ಮಕ್ಕಳನ್ನ ನಾವು ಬೆಳೆಸ್ತಾ ಇದೀವಿ. ಎಲ್ಲವರೆಗಂದ್ರೆ ಇಲ್ಲಿಂದ ಬಸ್ ಸ್ಟ್ಯಾಂಡ್ ವರೆಗೂ ಹೋಗೋಕ್ಕೂ ನಮ್ಗೆ ಡಗಡ ಗಡ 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 ಅಂತ ನಮ್ಮ ತಂದೆ ತಾಯಿಯ ಎದೆ ಬಡಿಯುತ್ತೆ. ದಯವಿಟ್ಟು ಮಕ್ಕಳನ್ನ ಪುಕ್ಕಳರಾಗಿ ಹೇಡಿಗಳಾಗಿ ಬೆಳೆಸಬೇಡಿ, ಧೈರ್ಯವಂತರಾಗಿ ಬೆಳೆಸಿ. ಆವಾಗ ಮಾತ್ರ ಈ ಸಮಾಜದಲ್ಲಾಗುವಂತ ಅನ್ಯಾಯದ ವಿರುದ್ಧ, ಭ್ರಷ್ಟರ ವಿರುದ್ಧ, ದುಷ್ಟರ ವಿರುದ್ಧ ಹೋರಾಟಕ್ಕೆ ನಾವು ಸಿದ್ಧರಾಗ್ಬೋದು, ಪ್ರಶ್ನಿಸ್ಲಿಕ್ಕಾಗತ್ತೆ. ಸೊ ಇಂಥ ಒಂದು ಸಮಾಜವನ್ನ ಬೆಳೆಸುವಂತ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಈ ಪಂಚವರ್ಣ ಯುವಕ ಸಂಘ ಏನು ಒಂದು ಅದ್ಭುತ ಕಾರ್ಯಕ್ರಮಗಳನ್ನ ಆಯೋಜಿಸಿದೆ. ಜೊತೆಗೆ ಅವ್ರು ಮಾಡುವ ಕೆಲಸ ಚಿಕ್ಕ ಪುಟ್ಟದು ಅಂತ ಅನಿಸ್ಬೋದು, ಆದ್ರೆ ಒಂದು ಬೆಳಕು ಕಾಣ್ತಾ ಇದೆ ಅಂತ ಸಾವಿರಾರು ಬೆಳಕುಗಳು ನಮ್ಮ ಸಮಾಜದಲ್ಲಿ ಇದ್ರೆ, ಬೇರೆ ಬೇರೆ ಉದ್ದೇಶಗಳನ್ನ ಇಟ್ಟುಕೊಂಡು ಆ ಕೆಲಸಗಳನ್ನ ಮಾಡಿದ್ರೆ ಈ ಸಮಾಜ ಒಂದು ಸುಂದರವಾದ ಸುಖಕರವಾದ ಬದುಕಿಗೆ ನಾಂದಿ ಹಾಡಕ್ಕೆ ಖಂಡಿತ ಸಾಧ್ಯ ಇದೆ. ಆ ಬಿಸಿ ರಕ್ತದ ಯುವಕರಿಗೆ ನೀವೆಲ್ಲರೂ ಬೆಂಬಲ ಕೊಡಿ. ಒಳ್ಳೆ ಕೆಲಸ ಮಾಡೋರಿಗೆ ನಮ್ಮಲ್ಲಿ ಬೆರಿ ಸಹಾಯ ಕೊಡೋದು ಅಂತ ಅಂತೀವಿ ತುಳುವಿನಲ್ಲಿ. ಸೊ ಅವರಿಗೆ ಬೆನ್ನೆಲುಬಾಗಿ ಆರ್ಥಿಕವಾಗಿಯೂ, ಏನಂದ್ರೆ ಈ ಸಮಸ್ಯೆ ಏನಾಗಿರೋದಂದ್ರೆ ಆರ್ಥಿಕತೆಯಲ್ಲಿ. ಈಗ ನನಗೂ ಅಷ್ಟೇ, ನಾನು ಎಷ್ಟು ನನ್ನ ನನ್ನ ಭಾಷೆ ವೈರಲ್ ಆಗಿತ್ತು, ಆರ್ಥಿಕವಾಗಿ ತುಂಬಾ ಕಷ್ಟ ಆಗುತ್ತೆ. ಸ್ವಾಭಿಮಾನಿಗಳಿಗೆ ಯಾರೋ ಕೈ ಮುಂದೆ ಕೈ ಚಾಚಕ್ಕೆ ಇಷ್ಟ ಆಗಲ್ಲ. ಸೊ ನಾನು ವಿಜಯ್ ಟೈಮ್ಸ್ ಅನ್ನ ಯಾರ ಮುಲಾಜಿಗೂ ಒಳಗಾಗದೆ, ಯಾರ ಹಂಗಿಗೂ ಒಳಗಾಗದೆ, ಯಾಕೆ ಜರ್ನಲಿಸಂ ಅನ್ನ ಮಾಡಕ್ಕಾಗಲ್ಲ, ಯಾಕೆ ಮಾಡಕ್ಕಾಗಲ್ಲ ಅನ್ನುವಂಥದ್ದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ಐದು ವರ್ಷ ನಡೆಸಿದ್ದೀನಿ. ನೋಡೋಣ, ನೀವೆಲ್ಲರೂ ನನಗೆ ಸಹಕಾರ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಇದ್ದೇ ಇದೆ. ಒಳ್ಳೆ ಜರ್ನಲಿಸಂ ನಿಮ್ಗೂ ಬೇಕು ಅನ್ನುವಂಥದ್ದು ನನಗೂ ಗೊತ್ತಾಗಿದೆ ಈಗ. ಹಾಗಾಗಿ ಆ ಒಂದು ಏನ್ ಹೇಳ್ತಾರಲ್ಲ ಹುಂಬು ಧೈರ್ಯದಿಂದ ಮುಂದುವರಿತಾ ಇದ್ದೀನಿ. ಎಲ್ವರೆಗೆ ನಾನು ಕುರಿಯಾಗಲ್ವೋ, ಎಲ್ವರೆಗೆ ಕುರಿ ಆಗಲ್ವೋ ಅಲ್ಲಿವರೆಗೆ ಈ ಸಮಾಜದಲ್ಲಿ ಆಗುವಂತ ಭ್ರಷ್ಟರ ವಿರುದ್ಧ, ದುಷ್ಟರ ವಿರುದ್ಧ ಹೋರಾಟ ಮಾಡಿಯೇ ಮಾಡ್ತೀನಿ. ಅದಕ್ಕೆ ನೀವು ಬೆಂಬಲ ಕೊಟ್ಟೇ ಕೊಡ್ತೀರಿ ಅನ್ನುವಂಥ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ನನ್ನ ಪ್ರೀತಿಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತಾ.